Janadhwani Mahesh ಇವರ ಯೋಜನೆಯಂತೆ 2018ರಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಶುಭ ಸಮಾರಂಭಗಳಲ್ಲಿ ಉಳಿದಂಥ ಆಹಾರವನ್ನ ಸಂಗ್ರಹಿಸಿ ಅದು ವ್ಯರ್ಥವಾಗದಂತೆ ಹಸಿದವರಿಗೆ, ಆಶ್ರಮಗಳಿಗೆ ನೀಡೋದ್ರ ಮೂಲಕ ತನ್ನ ಕೆಲಸವನ್ನ ಪ್ರಾರಂಭಿಸಿತು. ಮನೆಯವರ ನಿರ್ಲಕ್ಷ್ಯಕ್ಕೊಳಗಾಗಿ ಬೀದಿಗೆ ಬಂದ ನಿರಾಶ್ರಿತರಿಗಾಗಿ 2019ರಲ್ಲಿ ಖಾಲಿ ನಿವೇಶನದಲ್ಲಿ ಶುರುವಾದಂಥ ಆಶ್ರಮದ ಕಟ್ಟಡ ಆಶ್ರಯದ ಜೊತೆಗೆ ವಾರಸುದಾರರಿಲ್ಲದೆ ಅನಾಥ ಶವವಾದಂಥ ಅದೆಷ್ಟೋ ಜೀವಗಳಿಗೆ ಅಂತ್ಯಕ್ರಿಯೆ ನೀಡಿ ಮುಕ್ತಿ ಕಲ್ಪಿಸಿತು. ಮತ್ತೊಂದೆಡೆ ಲಾಕ್ಡೌನ್ ಹೆಸರಿನಲ್ಲಿ ಎಲ್ಲರ ಬದುಕನ್ನ ನರಕ ಸದೃಶ ಮಾಡಿದಂಥ ನರಕಾಸುರ. ಕೆಲಸವಿಲ್ಲದೆ ಬದುಕಿನ ಒಂದೊಂದು ಕ್ಷಣಗಳನ್ನು ಹೇಗಪ್ಪ ಕಳೆಯೋದು ಅಂತ ಕಣ್ಣೀರಿಡುತ್ತಿದ್ದ ಅದೆಷ್ಟೋ ಜೀವಗಳಿಗೆ ಪ್ರತಿನಿತ್ಯ ಅನ್ನ ಸಂತರ್ಪಣೆ, ನೂರಾರು ಕುಟುಂಬಗಳಿಗೆ ಹಾಗೂ ಮಂಗಳಮುಖಿಯರಿಗೆ ರೇಷನ್ ಕಿಟ್ ವಿತರಣೆ, ರಾತ್ರಿ ಸಮಯದಲ್ಲಿ ಬೀದಿ ಬದಿಯಲ್ಲಿ ಮಲಗಿರುವಂಥವರಿಗೆ ಕಂಬಳಿ ವಿತರಣೆ ನೀಡಿ ನೆರವಾಗಿ ಮಾನವೀಯತೆಯ ಮೌಲ್ಯವನ್ನು ಮೆರೆದಿದ್ದು ಜನಧ್ವನಿ ಸೇವಾ ಟ್ರಸ್ಟ್. ಸಂಸ್ಥೆಯ ಇಷ್ಟೆಲ್ಲ ಕಾರ್ಯವೈಖರಿಗಳನ್ನ ಗಮನಿಸಿ 2 ಬಾರಿ ಡಾಕ್ಟರೇಟ್ ಹಾಗೂ ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಪುರಸ್ಕಾರಗಳು ಬಂದಿರುವುದು ಸಂತಸದ ವಿಷಯವಾದರೂ ಇಲ್ಲಿಯವರೆಗೆ ತನಗೆ ಒಂದು ನೆಲೆ ಮಾಡಿಕೊಳ್ಳದ ಮಹೇಶ್ ತನ್ನನ್ನು ನಂಬಿ ಬಂದವರಿಗಾಗಿ ಒಂದು ನೆಲೆಯಾದರೆ ಸಾಕು, ಅವರ ನಗುವಿನಲ್ಲಿ ನಾನು ನೆಲೆ ಕಂಡುಕೊಂಡಷ್ಟೇ ಖುಷಿ ಎಂದು ಭಾವಿಸಿ ಬೇರೊಬ್ಬರ ಕಟ್ಟಡಕ್ಕೆ ಬಾಡಿಗೆ ಕಟ್ಟಿ ಬಳಲುವ ಬದಲು ನಮ್ಮದೇ ಆದಂಥ ಒಂದು ಸ್ವಂತ ಕಟ್ಟಡವಾದರೆ ಸಾಕು ಎಂಬ ಇವರ ಕನಸು ಇದೀಗ ನನಸಾಗಿದೆ. ಅದರಂತೆ 60x4 ಜಾಗದಲ್ಲಿ ಇವರ ಕನಸಿನ ಕಟ್ಟಡ ನಂಬರ್ 35 ಚಾಮುಂಡೇಶ್ವರಿ ಬಡಾವಣೆ, ಗಂಗೊಂಡನಹಳ್ಳಿ, ದಾಸನಪುರ ತಾಲೂಕು ಹೋಬಳಿ, ಬೆಂಗಳೂರಿನಲ್ಲಿ ನೂತನ ಕಟ್ಟಡ ನಿರ್ಮಾಣವಾಗಿದ್ದು,
ಇವತ್ತು 5-6 ಲಕ್ಷಗಳು ಸಾಲ ಮಾಡಿ ಊರು ಬಿಟ್ಟು ಹೋಗುವ ಕಾಲದಲ್ಲಿ ಜನಧ್ವನಿ ಸೇವಾ ಟ್ರಸ್ಟ್ ನಿರಾಶ್ರಿತರ ಆಶ್ರಮದ Janadhwani Mahesh ರವರು 2019ರಲ್ಲಿ ಬಾಡಿಗೆ ಜಾಗದಲ್ಲಿ ಶುರು ಮಾಡಿದ ಆಶ್ರಮವು ಕೆಲವು ದಿನಗಳ ನಂತರ ಆ ಜಾಗ ಕಾರಣಾಂತರಗಳಿಂದ ಖಾಲಿ ಮಾಡಬೇಕಾಗಿ ಬರುತ್ತದೆ. ನಂತರದ ದಿನದಲ್ಲಿ ಸ್ವಂತಕ್ಕೆ ಜಾಗ ಪಡೆದು 4 ಅಂತಸ್ತಿನ ಕಟ್ಟಡ ನಿರ್ಮಾಣವನ್ನ ಮಾಡಿದರು. ಸುಮಾರು 1,81,00,000 ರೂಪಾಯಿಗಳು ಆಶ್ರಮದ ಜಾಗ ಮತ್ತು ಕಟ್ಟಡ ಕಟ್ಟಲು ಖರ್ಚಾಗಿರುತ್ತದೆ. ಇವರ ನಿಸ್ವಾರ್ಥ ಸೇವೆಯನ್ನ ಗಮನಿಸಿ ಕೆಲವು ದಾನಿಗಳಿಂದ ಸುಮಾರು 41 ಲಕ್ಷ ರೂಪಾಯಿ ಆಗುವಷ್ಟು ಸಾಮಗ್ರಿಗಳ ಸಹಾಯ ಕೂಡ ಸಿಕ್ಕಿರುತ್ತದೆ. ಉಳಿದ 1,40,00,000 ರೂಪಾಯಿಗಳನ್ನು ಸಾಲವಾಗಿ ಪಡೆದು ಪ್ರತಿ ತಿಂಗಳು 1,30,000 ರೂಪಾಯಿಗಳನ್ನು ಬಡ್ಡಿ ಮತ್ತು 1 ಲಕ್ಷ ರೂಪಾಯಿಗಳನ್ನು EMI ರೂಪದಲ್ಲಿ ಕಟ್ಟುತ್ತಾ ಆಶ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ.
ಆಶ್ರಮ ನಡೆಸಲು ಮತ್ತು ಕೆಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವ ಸಲುವಾಗಿ ಒಂದು ಒಳ್ಳೆಯ ಉದ್ಯಮವನ್ನ ಶೀಘ್ರದಲ್ಲಿ ನಿಮ್ಮ ಮುಂದೆ ಪ್ರಾರಂಭಿಸಲಿದ್ದಾರೆ. ದಯವಿಟ್ಟು ಈ ನಮ್ಮ ಕೆಲಸಕ್ಕೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹವಿರಲಿ ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ನಲ್ಲಿ Janadhwani Mahesh ಮತ್ತು ಜನಧ್ವನಿ ಸೇವಾ ಟ್ರಸ್ಟ್ ಅಕೌಂಟ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಹಾಗೂ ಪ್ರೋತ್ಸಾಹ ಸದಾ ನಮ್ಮೊಡನೆ ಇರಲಿ ಎಂಬ ಆಶಯ ನಮ್ಮ ಜನಧ್ವನಿ ಸೇವಾ ಟ್ರಸ್ಟ್ನದ್ದು.